ಫಾರ್ the first time ಸ್ವಂತ.
ಒಳಗೆ ಬರ್ತಾನ ಹಾವು, ಒಳಗೆ ಬರ್ತ. ಇವತ್ತು ಪಂಚಮಿ ಅಲ್ವಾ, ಸೊ ಹಿಂಗೆ ರೆಡಿ ಆಗಿದ್ದೀನಿ. ಅನನ್ಯ ಹಾಯ್. ಅನನ್ಯ ನೋಡ್ರಿ, ನಮ್ಮ ತೋಟಕ್ಕೆ ಬಂದಿದ್ದೀವಿ.
ನಮ್ಮ ಹೊಲದಿಂದ ಒಳ್ಳೆ ದೇವ್ರಿಗಂತ ಹೇಳೋದು, ನಾವು ತಿನ್ನೋದು.
ತಗೊಂಬರ್ಲಿಲ್ಲ, ಯಾಕಂದ್ರೆ ನಮ್ಮ ಹೊಲದಲ್ಲೇ ಬಾಳೆ ಚಿತ್ರಾನ್ನ ಆಗಿದೆ. ವಾವ್.
ನಮ್ಮ ಮಮ್ಮಿ ಕಟ್ ಮಾಡಲ್ಲ.
ನಿಮಗೂ ತಿನ್ಬೇಕನ್ಸಿದ್ರೆ ನಮ್ಮ ತೋಟದಲ್ಲಿದೆ, ಬನ್ನಿ.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಫ್ರೆಂಡ್ಸ್ ನೋಡ್ರಿ, ನಾಳೆ ನಾಗರ ಪಂಚಮಿ ಅಲ್ವಾ, so for the first time ಸ್ವಂತಿಕೆಯಿಂದ ನಮ್ಮ ಅಕ್ಕ ಸುಧಕ್ಕ ನಾನು ಸೇರಿ ಉಂಡೆ ಮಾಡಕ್ಕೆ ಕುಂತೀವ್ರಿ. ಏನು ಉಂಡೆ ಅಂತಂದ್ರೆ ಇದು ಶೇಂಗಾ ಉಂಡೆ. ಇದು ಪುಟಾಣಿ ಹಿಟ್ಟು ಇರುತ್ತಲ್ಲ, ಅದರಿಂದ ಮಾಡಿರೋದು ಉಂಡೆ. ಫಸ್ಟ್ ಟೈಮ್ ಇದೇನೋ ಆನ ಅಂತ ಫ್ರೆಂಡ್ಸ್, ಬೆಲ್ಲ ಹಾಕಿ ಕಾಸ್ಬೇಕಂತ ಇದನ್ನ ಮಾಡೋದಂತೀವಿ. ಓಕೆ, ನೋಡಮ್ಮ ತಡ್ರಿ, ಬೈಸ್ಕಂತೀವ ಏನು ಶಬಾಷ್ ಅನ್ನಿಸ್ಕಂತೀವ ಗೊತ್ತು. ಶಬಾಷ್ ನಂತರ ಅನ್ನಲ್ಲ ಫ್ರೆಂಡ್ಸ್, ಬೈಸ್ಕೋಬೇಕು. ಭ್ರಮೆ, ಶಬಾಷ್ ಅನ್ನೋದು ಭ್ರಮೆ ಅನ್ಸುತ್ತಾ. ನೋಡಮ್ಮ ತಡ್ರಿ ಹೆಂಗೆ ಬರುತ್ತಾ ಅಂತ ನಿಮಗೆ ತೋರಿಸ್ತೀನಿ ತಡ್ರಿ. ಚಲೋ ಬಂದ್ರೆ ಹೇಳ್ತೀನಿ, ಚಲೋ ಬರಲಿಲ್ಲ ಅಂದ್ರೂ ಹೇಳ್ತೀನಿ. ವಿಡಿಯೋನ ನೋಡ್ತಾ ಇರಿ. ನಮ್ಮ ಪಂಚಮಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ.
ನೋಡಿ, ನಮ್ಮ ತೋಟದಲ್ಲಿ ಆಗಿರೋದು ಕರಿಬೇವು. ಅನನ್ಯ ಮಾರಕ್ಕೆ ಹೋಗಿದ್ಲು, ಸ್ವಲ್ಪ ಮಾರ್ಕೊಂಡು ಬಂದಿದ್ದಾಳ. ಎಲ್ಲರ ಮನೆ ಮುಂದೆನೂ ಹಾಕ್ಬಿಟ್ಟಿರ್ತಾರ, ತಗೊಳಲ್ಲ. ಅನನ್ಯ ನೋಡ್ರಿ ಏನು ಮಾಡಕ್ಕಂತಾಳ. ವಾವ್ ಅನನ್ಯ, ಮಸ್ತಾಗೈತಿ. ಚಂದಾಗೈತವ. ಯಾರು ಕಲ್ಸಿದ್ರು? ಒಳಗೆ ಬರ್ತಾನ ಹಾವು, ಒಳಗೆ ಬರ್ತ. ಚಲೋ ಚಲೋ ಆಗೈತಿ. ಮುಗೀತಾ ಇಷ್ಟೇನಾ? ಕುಂಕುಮ ಹಾಕಲ್ಲ ಅದ್ರಾಗ?
ನಾವು ಮಾಡಿದ್ದು ಉಂಡೆ ನೋಡ್ರಿ, ಈ ಥರ ಆಗಿದ್ದವು. ಇದು ಶೇಂಗಾ ಉಂಡೆ ಫ್ರೆಂಡ್ಸ್. ಇದು ಪುಟಾಣಿ ಹಿಟ್ಟು ಮತ್ತು ಎಳ್ಳು ಮಿಕ್ಸ್ ಮಾಡಿರೋದು ನೋಡ್ರಿ. ಸ್ವಲ್ಪ ಗಟ್ಟಿಯಾಗಿದೆ. ಮತ್ತು ಫಸ್ಟ್ ಟೈಮ್ ಟ್ರೈ ಮಾಡೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಥರ ಆಗಿದೆ. ಅಟ್ಲೀಸ್ಟ್ ಈ ಥರ ಆಗಿದೆ ಅಂತ ಖುಷಿ ಪಡಬೇಕಷ್ಟೆ.
ಫ್ರೆಂಡ್ಸ್ ನೋಡ್ರಿ, ನಾನು ಇವತ್ತು ಪಂಚಮಿ ಅಲ್ವಾ, ಸೊ ಹಿಂಗೆ ರೆಡಿಯಾಗಿದ್ದೀನಿ. ಇದು ಹೊಸ ಸೀರೆ, ನಮ್ಮ ರಿಲೇಷನ್ ಒಬ್ಬರು ಮನೆ ಓಪ್ನಿಂಗ್ ಒಳಗೆ ಕೊಟ್ಟಿದ್ರು. ನಂಗೆ ಇಷ್ಟ ಆಗಿತ್ತಂತ ಬ್ಲೌಸ್ ಹೊಲ್ಸ್ಕೊಂಡಿದ್ದೆ. ನೋಡ್ರಿ ಹೇಗೆ ಕಾಣಿಸ್ತಾ ಇದ್ದೀನಿ.
ಮತ್ತು ಅಮೂಲ್ಯ ನಿನ್ನೆ ಅವರು ಚಿಕ್ಕಮ್ಮ ಅವ್ರ ಊಟ ಊರಿಗೆ ಹೋಗ್ಯಾಳ ಫ್ರೆಂಡ್ಸ್. ಅನನ್ಯ ಅಷ್ಟೇ ಇದ್ದಾಳ. ಹೇಗೆ ಆಲ್ರೆಡಿ ನೀವು ಲಾಸ್ಟ್ ಇಯರ್ ಬ್ಲಾಗಲ್ಲಿ ನೋಡಿರ್ತೀರ ಪಂಚಮಿ ಹಬ್ಬನ. ಈ ಸಲ ಹೇಗೆ ಮಾಡ್ತೀವಿ ಅದೇ ಥರನೇ ಮಾಡ್ತೀವಿ. ಹೇಗಿರುತ್ತೆ ಅಂತ ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರಿ.
ಫ್ರೆಂಡ್ಸ್, ನಮ್ಮ ಮಮ್ಮಿನವ್ರು ಮುಂದೆ ಹೊಂಟ್ಯಾರ, ನಾವು ಹಿಂದೆ ಹೊಂಟೀವಿ. ಇವ್ರು ನಮ್ಮ ಫ್ರೆಂಡ್ಸ್, ಇವರಿಬ್ಬರೇ ಬಂದಾರ. ನನ್ನ ಬೆಸ್ಟ್ ಫ್ರೆಂಡ್ ಇನ್ನೂ ಬಂದಿಲ್ಲ, ಆಕಿ ಬಂದಿಲ್ಲ.
ನೋಡ್ರಿ, ಇವಾಗ ಜಸ್ಟ್ ಹೊರಟಿದೀವಿ. ಈಗ ಸಂಜೆನ ಆ್ಯಡ್ ಆಗಿದ್ದಾಳೆ ಈ ಸಲ ಫಸ್ಟ್ ಟೈಮು. ಅನನ್ಯ ಹಾಯ್. ಅನನ್ಯ ನೋಡ್ರಿ, ಲಂಗ ಬ್ಲೌಸ್ ಹಾಕೊಂಡಿದ್ದಾಳೆ. ಚಲೋ ಕಾಣಕಂತಿ ಅನನ್ಯ. ನಿವ್ವಿ ಅಲ್ಲ, ನೀವೇ ಏನು ವಿನುತಾ, ಜಗ್ಗಿ ಕನ್ಫ್ಯೂಸ್ ಆಗುತ್ತೆ. ಮಧು ಫ್ರೆಂಡ್ಸ್ ಹಾಯ್. ಮಧು ನೀನು ಒಬ್ರು ಯಾರ ಕೇಳ್ಯಾರ, ಆ ಹುಡುಗಿನ ತೋರಿಸ್ರಿ, ನಮ್ಮ ಅಕ್ಕನ ಮಗಳು ಇದ್ದಂಗೆ ಐತಿ ಅಂತೇಳಿ. ಹಾಯ್ ಮಾಡ, ಹಾಯ್ ಅನ್ನ. ಅನನ್ಯ ನೋಡ್ರಿ, ಯಾರೋ ಒಬ್ರದ್ದು ಬೈಕ್ ಬಂತು. ನಮ್ಮ ಕೈಲ ನೋಡ್ರಿ, ಕೈಯೆಲ್ಲ ರೆಡ್ ಆಗ್ಬಿಟ್ಟೈತಿ. ಒಂದು ಚೀಲ ಇಟ್ಕೊಂಡಿತ್ತು. ಅನನ್ಯನ್ ಕೂಡ ಕಟ್ ಕಳ್ಸಿದ್ವಿ, ನಮ್ಮ ಹೊಲದ ಹತ್ರ ನಿಲ್ಸ್ರಿ ಇಳಿಸ್ರಿ ಅಂತ. ಮಧು ಮತ್ತೆ ಸಂಜನಾ ಹೊಂಟಿದೀವಿ. ಓಕೆ ಗಾಯ್ಸ್, ವಿಡಿಯೋನ ನೋಡ್ತಾ ಇರಿ. ಫ್ರೆಂಡ್ಸ್, ಫೈನಲಿ ಇವಾಗ ನಡ್ಕೊಂಡು ಎಲ್ಲಿಗೆ ಬಂದ್ವಿ ಅಂದ್ರೆ, ಎಲ್ಲಿಗೆ ಬಂದ್ವಿ ಅನನ್ಯ?
ನಮ್ಮ ಹೊಲಕ್ಕಿಂತ
ನಮ್ಮ ತೋಟಕ್ಕೆ ಬಂದಿದ್ದೀವಿ. ಇವಾಗ ಜಸ್ಟ್ ಇಲ್ಲಿ ಬಂದಿ ನೋಡ್ರಿ. ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದಾರೆ ನಮ್ಮ ಹಸ್ಬೆಂಡ್. ಅಲ್ಲೆಲ್ಲ ಗದ್ದೆ ಎಲ್ಲ ಬೆಳೆದೈತಿ, ಕಸ ಎಲ್ಲ ಒಳಗೆ ಬೆಳೆದದ. ಇಲ್ಲಿ ನೋಡ್ರಿ, ಇದೇ ರೀ, ಇದಕ್ಕೆ ಪೂಜೆ ಮಾಡ್ತೀವಿ ಯಾವಾಗಲೂ ಪ್ರತಿ ವರ್ಷ. ನಮ್ಮ ಅಮ್ಮ ಇನ್ನೂ ಅಲ್ಲಿ ಬರ್ತಾ ಇದಾರ. ಅಮ್ಮ ಅಂದ್ರೆ ಅತ್ತೆ. ಫ್ರೆಂಡ್ಸ್ ನೋಡ್ರಿ, ಇವಾಗಿಂದ ನಾನು ಸ್ವಂತ ಮಾಡಲ್ಲ, ನಮ್ಮ ಅಮ್ಮ ಅಂತ ಫುಲ್ ಹಸ್ವಾಗಿದೆ ಫ್ರೆಂಡ್ಸ್. 11:30 ಈ ವರ್ಷ ಅನ್ಸುತ್ತೆ ಸ್ವಲ್ಪ ಜಲ್ದಿ ಬಂದಿರೋದು. ಯಾವಾಗಲೂ 12 o'clock ಮೇಲೆ ಒನ್ ನಿಯರ್ ಆಗಿರುತ್ತೆ, ಅವಾಗ ಬರ್ತಿದ್ವಿ. ಈ ಸಲ ಫಾರ್ the first time ಜಲ್ದಿ ಬಂದೀವಿ. ನಮಗೆ ಇದು ನಮ್ಮ ಟೈಮಿಂಗ್ ಈಗ. ಬೇರೆಯವರೆಲ್ಲರೂ ಎಲ್ಲ ಹೋಗಿ ಇಷ್ಟೊತ್ತಿಗೆ ಹಾಕಿ ಬಂದು ಊಟ ಮಾಡಿ ಆರಾಮ್ ಮಕ್ಕೊಂಡಿರ್ತಾರ. ನಾವು ಇವಾಗ ಬಂದ್ವಿ ನೋಡ್ರಿ.
ಹೊಲಕ್ಕೆ ಹೋಗ್ಯಾರ, ಹೊಲಕ್ಕೆ.
ಏನೇನೋ ಮಾಡಿದೀವಿ ಅಂದ್ರೆ ಒಗ್ಗರಣೆ ಮಾಡಿದೀವಿ. ತೋರ್ಸು, ಒಗ್ಗರಣೆ ಮಾಡಿದೀವಿ. ಮತ್ತೆ ನೋಡ್ರಿ, ನಾಗಪ್ಪ ದೇವ್ರಿಗೆ ದೇವ್ರಿಗೆ ಅಂತ ಹೇಳೋದು, ನಾವು ತಿನ್ನೋದು ಕಡಲೆಕಾಳು. ಇದು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕುಕ್ಕರ್ಗೆ ಹಾಕಿ ಕುಗ್ಸಿ ಮಾಡಿರೋದು ಫ್ರೆಂಡ್ಸ್. ನಿಮ್ಗೆ ಆಲ್ರೆಡಿ ತೋರಿಸಿದ್ನೆ ಫ್ರೆಂಡ್ಸ್, ಇದು ಕಡಲೆ ಉಂಡೆ ಪ್ಲಸ್ ಪುಟಾಣಿ ಹಿಟ್ಟಿನ ಉಂಡೆ ಅಂತ. ಇದು ಇವಾಗ ದೇವ್ರಿಗೆ ಇಡ್ಬೇಕು. ಮತ್ತೆ ಇದು ತೋರಿಸಲಿಲ್ಲ ಫ್ರೆಂಡ್ಸ್ ನಿಮ್ಗೆ. ಇದು ಎಲ್ಲ 5 ಥರದ್ದು ಅಂದ್ರೆ ಗೋಧಿ ತರ, ಸಜ್ಜಿ ಮತ್ತೆ ಇನ್ನೊಂದು ಏನೇನೋ ಪುಟಾಣಿ ಅವೇನೇನೋ ಹಾಕಿ ಒಂದು 5 ಕಾಳು ಹಾಕಿ ಮಾಡಿರೋ ಉಂಡೆ ಫ್ರೆಂಡ್ಸ್ ಇದು ದೇವ್ರಿಗಂತ. ಇದು ಅಂದ್ರೆ ಎಳ್ಳು ಮತ್ತೆ ಬೆಲ್ಲ ಹಾಕಿ ಮಾಡಿರೋದು. ಇದು ದೇವ್ರಿಗಂತ ಫ್ರೆಂಡ್ಸ್, ಇದು ಸಪ್ರೇಟ್.
ನೆಕ್ಸ್ಟ್ ರೈಸ್ ಮಾಡಿದೆ ಫ್ರೆಂಡ್ಸ್. ರೈಸ್ ಮತ್ತು ಸಾಂಬಾರು ಮಾಡಿದ್ದೀನಿ. ಕಟ್ಟಿನ ಸಾಂಬಾರು ಅಂತೇಳಿ ಅದು ಕಾಳು ಕುದಿಸಿರೋದ್ರಿಂದ ಮಾಡಿರ್ತಲ್ಲ, ಆ ಸಾಂಬಾರು ಮಾಡಿದ್ದೆ. ಇವೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಏನು ಪೂಜೆ ಸ್ಟಾರ್ಟ್ ಆಗುತ್ತೆ, ವಿಡಿಯೋನ ನೋಡ್ತಾ ಇರಿ. ಇವ್ರನ್ನ ತೋರಿಸು ಹೆಂಗ್ ಕುಂತಾರ ನಾನು ಮಾತಾಡಕ್ಕೆ ಕೇಳಿಸ್ಕೊಂತ. ಓಕೆ, ವಿಡಿಯೋನ ನೋಡ್ತಾ ಇರಿ.
ಅಲ್ಲಕ್ಕ.
ಪೂಜೆ ನಡೀತಾ ಇದೆ ಫ್ರೆಂಡ್ಸ್.
ಎಷ್ಟಕ್ಕೊಂದು ಬಂದಿದೆ ಫ್ರೆಂಡ್ಸ್ ನಿಮಗೆ ಪಾಪ.
ನೀವು ಎಷ್ಟಕ್ಕೊಂದು ಹಾಲು ಬಂದವಲ್ಲ,
ಒಂದು ಗ್ಲಾಸ್ ಹಾಕ್ರ.
ಜೋರಾಗಿ ಹೇಳ.
ನಾನು ಏನ್ ಹೇಳ?
ಮತ್ತವ ಹೇಳ, ಯಾರ್ಯಾರ ಪಾಲ? ಎಲ್ಲಾರ ಪಾಲ?
ಎಲ್ಲರ ಪಾಪ.
ಎಂತ ಹೇಳ್ತಾ ಬಿಡಿ ಜೋರಾಗಿ.
ಅಂದ್ಬಿಟ್ಟು ಒಂದ ಸಲಿಗೆ ಔತ್ ಅನ್ನಂಗ ತುಲ್ಲಿ ಅನ್ನಂಗ.
ನಮ್ಮ ಅಪ್ಪನ ಪಾದ, ನಮ್ಮವ್ವನ ಪಾದ, ನಮ್ಮ ತಮ್ಮನ ಪಾದ, ನಮ್ಮ ಅಕ್ಕನ ಪಾದ, ನಮ್ಮ ಅಮ್ಮನ ಪಾದ, ಅಣ್ಣನ ಪಾದ, ಅಮ್ಮನ ಪಾದ, ಎಲ್ಲರೂ ಪಾದ್ಲೆ ಈಗ.
ಇಲ್ಲಿ ಬಂದರ್ ಪಾರ್ಲಿ, ಮನ್ಯಾರ ಪಾರ್ಲಿ, ಎಲ್ಲಾರ ಕುಟುಂಬ.
ಫ್ರೆಂಡ್ಸ್ ಬಂದು ಕುಟುಂಬ ಎಲ್ಲಾರ
ಮ್ಯಾಲ
ಮ್ಯಾಲ
ಮ್ಯಾಲಿದ್ದ ಅಮ್ಮ, ಮ್ಯಾಲಿದ್ದ ಕೆಳಗ್ ಕರ್ಸ್ಬಿಡದ್ ಬಿಡಕಮ್ಮ.
ಇರ್ಲಿ ಬಿಡಮ್ಮ, ಅಲ್ಲ ಹಾಕಿದ್ರೆ ಅಮ್ಮ, ಅಲ್ಲಿ ಹಾಕಿದ್ರೆ ಏನಾಗಲ್ಲ, ಮ್ಯಾಲ ಹಾಕಿದ್ರೆ ಏನಾಗಲ್ಲ ಬಿಡಮ್ಮ.
ಬಂದ್ರು ನೋಡು ಅವ್ರು.
ನೀನು ಹೋಗ ಹಾಕೋಗ ನಾ ಲಾಸ್ಟ್.
ಈಗ
ಎಲ್ಲಾರು ಪಾದ್ಲೆ ನೀ ನಮ್ಮ ಅಮ್ಮನ್.
ತಡಕ ಒಂದ್ ಪೇಜ್ ಲಿಸ್ಟ್ ಬರೀ.
ಹೇಳಕ್ಕ ಬಡ ಬಡ ಎಲ್ಲ ಕೇಳಕ್ಕ.
ಲಿಸ್ಟ್ ಬರೀ.
ಎಲ್ಲರ ಪಾಲು.
ಅಕ್ಕನ ಪಾದ.
ಭಕ್ತಿ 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 ಬಿಡ್ಲಿ ನಮ್ಮ ಆಂಟಿಗೆ, ನಾನು ನಮ್ಮ ಆಂಟಿ. ನೀವು ಒದಬಾರ್ದು.
ಫ್ರೆಂಡ್ಸ್ ನೋಡ್ರಿ, ಎಲೆ ತಗೊಂಬರ್ಲಿಲ್ಲ, ಯಾಕಂದ್ರೆ ನಮ್ಮ ಹೊಲದಲ್ಲೇ ಬಾಳೆ ಗಿಡ ಇದಾವಲ್ಲ. ಸೊ ಇದನ್ನ ಯವ್ವ, ಇದನ್ನ ಕೊಯ್ಯಕ ಬರ್ತದಿಲ್ಲ, ನನಗೆ ಗೊತ್ತಿಲ್ಲ. ಓಕೆ, ಟ್ರೈ ಮಾಡುವ ತಡೀರಿ ಫ್ರೆಂಡ್ಸ್. ಹೆಂಗ್ ಬೇಕಂದ್ರೆ ಕೊಯ್ದ್ರ ಬೈತಾರ ಬೈತಾರ. ಹಾ ಹಾ ಹಾ. ಆ ಕಡೆ ಹೋಗ್ಬಿಟ್ಟಿದ್ರೆ ಫ್ರೆಂಡ್ಸ್, ಅದು ನೋಡಿರ ನಮ್ ಕಡೆ ಬರ್ತಾ ಇಲ್ಲ. ಇದೆಲ್ಲ ಇದಾಗ್ಬಿಟ್ಟದ, ಅರ್ಧ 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 ಅರ್ಧಂಗ ಆಗ್ಬಿಟ್ಟೈತಿ. ಇಲ್ಲಿ ನೋಡಿ, ಚಿತ್ರಾನ್ನ ಚಿತ್ರಾನ್ನ ಆಗಿದೆ ಫ್ರೆಂಡ್ಸ್ ಇದು. ಬೇರೆ ಇಲ್ಲೊಂದ್ ಐತಲ್ಲ, ಇದು ನೋಡ್ಲಾ ಫ್ರೆಂಡ್ಸ್? ಎಲ್ಲ ಒಂದು ಹುಡುಕಿ ಇದೊಂದು ಫುಲ್ ನೀಟ್ ಇರೋ ಸಿಕ್ಬಿಡೈತೆ. ಅದ್ರ ಎಸ್ಪೆಷಲಿ ಫುಲ್ ನೀಟ್ ಐತಿ. ವಾವ್, ಅದಂತೂ ಫುಲ್ ಚಿತ್ರಾನ್ನ ಆಗೋಗೈತಿ. ಓಕೆ ಫ್ರೆಂಡ್ಸ್, ಇದ್ರಲ್ಲಿ ಊಟ ಮಾಡ್ತೀವಿ ಈಗ. ಹಾಗೆ ವಿಡಿಯೋನ ನೋಡ್ತಾ ಇರಿ. ಅಲ್ಲಿ ಮಾವಿನಕಾಯಿ ಆಗೈತನ ನೋಡ್ತೀನಿ ಫ್ರೆಂಡ್ಸ್. ಮಾವಿನಕಾಯಿ ಅಂದ್ರೆ ಇದು ಸೀಸನ್ ಅಲ್ಲ, ಬಟ್ ಅದು ಸೀಸನ್ ಆಗದೆ ಸೀಸನ್ ಇಲ್ಲದೆ ಇರೋ ದಿನದಲ್ಲಿ ಒಂದು ಮಾವಿನಕಾಯಿ ಗಿಡ ಐತಿ, ಅದಾಗತ್ತ. ಅದನ್ನ ಅದ್ರೊಳಗೆ ಆಗ್ಯಾವ ಏನಂತ ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರಿ. ಅವಾಗ ಹೇಳಿದ್ನಲ್ಲ, ಇದು ಸೀಸನ್ ಎಲ್ಲೇ ಇರೋ ಟೈಮಲ್ಲಿ ಆಗುತ್ತಂತ. ಇದೇ ನೋಡ್ರಿ, ನಿನ್ನೇನೆ ಕಿತ್ಕೊಂಡ್ ಬಂದಿದಾರ, ಇವತ್ತು ಇಲ್ಲಿ ಒಂದೇ ಕಾಣಕಂತೈತಿ ನನಗ. ಕಾಣತ್ತಾ ಅವ್ರಿಗೆ ವಿಡಿಯೋದಾಗ? ಇಲ್ಲಿ ಮತ್ತೆ ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಇವಾಗಿನ ಆಗಕಂತಾವ ಫ್ರೆಂಡ್ಸ್ ಇದು. ಆ ಸೀಸನ್ ಅಲ್ಲಿ ಮಾವಿನಕಾಯಿ ಸೀಸನ್ ಮುಗೀತಲ್ಲ, ಅವಾಗ ಅದಾದ್ಮೇಲೆ ಇದು ಸ್ಟಾರ್ಟ್ ಆಗುತ್ತಾ ನೋಡೋಣ ಬರ್ರಿ. ಇನ್ನು ಕಾಣ್ತು, ಇಲ್ಲೊಂದೆರಡು ಮೂರು ಅದಾವ, ಇಲ್ಲಿ ಅಲ್ಲೊಂದ್ ಐತಿ, ಮೇಲೆ ಅದಾವ.
ಅದಾವ.
ನನ್ ಗುರಿ ಯಾವತ್ತೂ ತಪ್ಪಲ್ಲ. ನಮ್ಮ ಮನೆಯವ್ರನ್ನಾದ್ರೂ ನೋಡಿದ್ರೆ ಬೈತಾರ ಫ್ರೆಂಡ್ಸ್, ಅದಿನ್ನ ಚಿಕ್ಕದೈತಿ ಯಾಕೆ ಅರ್ದಿದಿ ಅಂತ ಹೇಳಿ. ಹಾ, ಫೈನಲ್ ಇನ್ನೊಂದ್ ಕಡೆ ಇಲ್ಲೇ ಐತಲ್ಲ, ಎರಡು ಮಾವಿನಕಾಯಿ ಇದೆ ಸಣ್ಣದ. ಬೈಸ್ಕೊಂತೀವಿ ಫ್ರೆಂಡ್ಸ್, ಸಣ್ಣದ ಅರ್ದ್ಬಿಟ್ಟಿವಿ. ಇನ್ನು ಇಷ್ಟು ಇಷ್ಟು ದೊಡ್ಡದಾಗತ್ತೆ ಇದು. ಓಕೆ ಗಾಯ್ಸ್, ಊಟ ಮಾಡಕ್ ಹೋಗ್ತೀವಿ. ಊಟ ಮಾಡ್ತಾ ಇದ್ದೀವಿ ನೋಡಿ.
ಗುಗ್ಗುರು ಹಚ್ಕೊಂಡ್ ತಿನ್ರಿ. ಬರೀ ಬೇಸನಾಗ.
ಯಾರ ಮಧುನ? ಎಲೆ ಅಡಿಕೆ ತಿನ್ನಕಂತೀವಿ. ದೇವ್ರಿಗೆ ಪೂಜೆ ಮಾಡಿರೋ ಎಲೆನ ವಾಪಸ್ ತಗೊಂಡ್ ತಿನ್ನಕಂತೀವಿ. ಊಟ ಎಲ್ಲ ಆಯ್ತು. ಅವ್ರಲ್ಲಿ ಕೋತಿ ಆಟ ಎಬ್ಸಕ್ ಹೋಗ್ತಿದಾರ, ನಾವು ಎಲೆ ಅಡಿಕೆ ತಿಂತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಮಾವಿನಕಾಯಿ ಕೊಯ್ಯೋ ಪ್ಲಾನಿಂಗ್ ಇಟ್ಕೊಂಡಿದ್ವಿ, ಅಲ್ಲಿ ಇಟ್ಟಿವಿ. ಅಕ್ಕಿಗಂತಾನ. ಹಾ, ಅದನ್ನ ಕಿತ್ಕಪ್ಪೆ.
ತಂಬ ಭುವನ ಹಾಯ್, ನಾ ಸಿಗತ್ತಾನ ಹಾಯ್. ಇವರು ನಮ್ಮ ಬ್ಲಾಗ್ ನೋಡ್ತಾರ ಫ್ರೆಂಡ್ಸ್ ಅವ್ರ ಮನೇಲಿ. ಏ ಬರ್ರಿ, ಕೋತಿ ಆಟ ಎಬ್ಸಕ್ ಬಂದ್ರ ಇಲ್ಲಿ ಅಲ್ಲಿ ತಪ್ಪಿತಲ್ಲ. ಅವ್ರು ನೋಡಿ ಎಷ್ಟು ಡಿಸೆಂಟ್ ಆಗದಾರಿಲ್ಲ, ನಿಮ್ಮಂಗ್ ಮಾಡ್ತಾರ. ಹಾ, ಮನೆಗೆ ಇರ್ಲಿ, ಎಲ್ಲಾನು ಬಂದಾಗ ಮನೆಗೆ ಎಲ್ಲಾರು ಮಾಡ್ತಾರ. ಓಕೆ ಫ್ರೆಂಡ್ಸ್, ಮಾವಿನಕಾಯಿ ಮತ್ತೆ ಇದನ್ನ ತಿನ್ನಂಬರ್ರಿ. ಇವಾಗ ನಿಮ್ಮ ಬಾಯಲ್ಲಿ ನೀರು ಬರ್ಸ್ತೀನಿ ರೀ. ಇವಾಗ ಮಾವಿನಕಾಯಿ ನೋಡಿ ನೀರು ಬರ್ಸ್ಕೊಳ್ಳಿ. ಫ್ರೆಂಡ್ಸ್ ನೋಡ್ರಿ ಎಷ್ಟು ಗಾಳಿ ಬಿಟ್ಟಿದೆ, ಕೂದಲೆಲ್ಲ ಹಾರಾಡ್ಕೊಂಡು ಒಂದು ನೀಟಾಗಿ ಫೋಟೋ ತಕೊಳಕ್ಕೂ ಆಗ್ಲಿಲ್ಲ. ಫುಲ್ ಗಾಳಿ ಗಾಳಿ ಬಿಟ್ಟು ಬಿಟ್ಟೈತಿ. ಇಲ್ಲಿ ತೋರ್ಸ ಮಾವಿನಕಾಯಿ ಹಂಗೆ ಟರ್ನ್ ಮಾಡ. ನಮ್ಮ ಯಾವಾಗಲೇ ತೋರ್ಸದ್ನಲ್ಲ ಫ್ರೆಂಡ್ಸ್, ಇದು ಅಯ್ಯೋ ಇದು ಕುಡ್ಗೋಲು ಇದಿಲ್ಲ, ಚೇರು ಸ್ವಲ್ಪ ಇತ್ತು.
ನಿಂಬೆಹಣ್ಣು ನಿಂಬೆಹಣ್ಣು
ಓಕೆ
ಅವಾಗ ಆನೆ ಇಲ್ಲಿ ಬಿಟ್ಟೆ ಅಲ್ಲಿಗೆ ಹೋಗ ಅಲ್ಲಿಗೆ ಹೋಗ.
ಫ್ರೆಂಡ್ಸ್, ಫುಲ್ ಗಾಳಿ ಐತಿ, ಒಂದು ಫೋಟೋನು ತಕೊಳ್ಳಿಲ್ಲ. ಒಂದನ ವಿಡಿಯೋ ಅಂತೂ ಮಾಡೋದ್ ಬಿಟ್ಬಿಟ್ಟಿದ್ದೀನಿ ಇತ್ತೀಚೆಗೆ, ರೀಲ್ಸೇ ಮಾಡ್ತಾ ಇಲ್ಲ.
ಯವ್ವ.
ಯಾರಿಗೆ ತಿನ್ಬೇಕನ್ಸತ್ತದ ಯವ್ವ? ಫ್ರೆಂಡ್ಸ್ ನೋಡಿ ಕುಡ್ಗೋಲಿಲ್ಲ
ಕುಡ್ಗೋಲ್ ತಗೊಂಡ್
ತೊಳ್ಕೊಂಬರ್ತೀರಾ?
ನಮ್ಮ ಮಮ್ಮಿ ಕಟ್ ಮಾಡಲ್ಲ.
ಉಪ್ಪು ಮತ್ತೆ ಇಲ್ಲೇ ನಮ್ಮ ತೋಟದಲ್ಲಿ ಉಪ್ಪು ಮತ್ತೆ ಖಾರ ಇತ್ತು ಫ್ರೆಂಡ್ಸ್. ಯಾವಾಗಾದ್ರೂ ಚಿಕನ್ ಮಾಡ್ತಿರ್ತಾರಲ್ಲ ಅದು ಇತ್ತು.
ಎಲ್ಲಾರು ಬಾಯಲ್ಲಿ ಬರಕತ್ತಾವ.
ನೀರ್ ಬರಕಂದವು. ಹುಳಿ ಐತಿ ಫ್ರೆಂಡ್ಸ್, ಇದು ಮಾವಿನಕಾಯಿ ತಿಂದ್ರಲ್ಲ ಹುಳಿ ಹುಳಿ ಒಂಥರ ಚೆನ್ನಾಗಿರುತ್ತೆ. ನಂಗಂತೂ ಇಷ್ಟ ಹುಳಿ, ಫೇವ್ರೇಟ್.
ನಮ್ಮ ಮಮ್ಮಿಗೆಲ್ಲ.
ಓಕೆ, ಇವ್ರ ರಿಯಾಕ್ಷನ್ ನೋಡ್ರಿ, ಫುಲ್ ಹುಳಿ ಹುಳಿ ಹುಳಿ. ಇವ್ರಂದ್ರೆ ಫುಲ್ ಓವರ್ ಆಕ್ಟಿಂಗ್ ಹುಳಿ ತೋರ್ಸಕೊಂತಾರ.
ಅವ್ವ ನೋಡಿ ಆಗೈತೆ.
ನನಗೇನಷ್ಟಿಲ್ಲ ಫ್ರೆಂಡ್ಸ್, I'm okay. ನಂಗೆ ಹುಳಿ ಇಷ್ಟ. ನಿನ್ನೆನ ತಿಂದಿದ್ದೆ ನೈಟ್. ಹುಳಿ ಇದ್ರೆ ಒಂಥರ ಟೇಸ್ಟ್ ಐತಲ್ಲ. ತಿನ್ನೋಣ ಬನ್ನಿ ಗಾಯ್ಸ್. ನೋಡಿ ನಿಮಗೂ ತಿನ್ಬೇಕನ್ಸಿದ್ರೆ ನಮ್ಮ ತೋಟದಲ್ಲಿದೆ, ಬನ್ನಿ. ಇವಾಗ ಆಗತ್ತೆ.
ಖಾರ ಖಾರ ಉಬ್ಬಕ್ಕೇನಿಲ್ಲ.
ಹ್ಮ್. ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.